ಕೆಲವೇ ಕ್ಷಣಗಳಲ್ಲಿ ತಮ್ಮ ಜನಪ್ರತಿನಿಧಿಗಳ ಆಗಮನವಾಗಲಿಕ್ಕಿದೆ. ಇದು ಸಾಗಿ ಪರಿಚಯಿಸಿಕೊಳ್ಳುತ್ತಿದ್ದಾರೆ. ಮುನ್ನೂರು ಉಳ್ಳಾಲ, ಮುನ್ನೂರು ಉಳ್ಳಾಲ ಕೃಷಿ ಕಾಯಕದ ಜನರ ನೆಚ್ಚಿನ ಕ್ರೀಡೆ ಕಂಬಳ. ಇದನ್ನ ನೆನಪಿಸಿಕೊಂಡು ಕೃಷಿ ಕಾಯಕದ ಜನರ ಬದುಕಿನ ಉಡುಗೆ ತೊಡುಗೆಗಳನ್ನು ಅಳವಡಿಸಿಕೊಂಡು ಸಾಗಿ ಬರುತ್ತಿರುವಂತಹ ನಮ್ಮ ಹೆಮ್ಮೆಯ ಟೀಮ್ ಇದುವೇ ಮುನ್ನೂರು ಗ್ರಾಮ ಪಂಚಾಯತ್ ಉಳ್ಳಾಲ.
ಒಮ್ಮೆ ಜೋರಾದ ಚಪ್ಪಾಳೆ ಮೂಲಕ ಜೋರಾದ ಚಪ್ಪಾಳೆ ಮೂಲಕ ಗೌರವವನ್ನು ಸಲ್ಲಿಸುವ
ಇದು ಸಾಗಿ ಬರುತ್ತಿರುವಂತಹ ಕ್ರಮಾಂಕ ನಾಲ್ಕು ನಾಲ್ಕರ ಟೀಮ್ ಗ್ರಾಮ ಪುರಸ್ಕಾರ. ಇದು ಸಾಗಿ ಬರುತ್ತಿರುವಂತಹ ಸುಳ್ಯ ತಾಲೂಕು. ಸರ್, ನಮ್ಮ ಮದುವೆಯ ಸಂಸ್ಕೃತಿಗಳು ಆ ಕಾಲದಲ್ಲಿ
ಧಾರೆಯ ಕಾರ್ಯಕ್ರಮ ನಡೀತಾ ಇದೆ. ಅಕ್ಷತೆಯನ್ನ ಹಾಕ್ತಾ ಇದ್ದಾರೆ.
ಹೆಣ್ಣನ್ನು ಒಪ್ಪಿಸಿಕೊಂಡಿದ್ದಾರೆ.
ಮಾಂಗಲ್ಯ ಸೂತ್ರ ಧಾರಣೆ ಕೂಡ ನಡೀತಿದೆ.
ಎಸ್, ಅಗ್ನಿ ಸಾಕ್ಷಿಯಾಗಿ ಉಡುಪಿ ಜಿಲ್ಲೆಯ ಜಿಲ್ಲಾಧಿಕಾರಿಯವರನ್ನ ಸಾಕ್ಷೀಕರಿಸಿಕೊಂಡು ಮಾಂಗಲ್ಯ ಧಾರಣೆ.
ಮಾಂಗಲ್ಯ ಧಾರಣೆ ಕೂಡ ನಡೀತಾ ಇದೆ. ಅತ್ಯಂತ ವಿಶಿಷ್ಟವಾದಂತ, ಅತ್ಯಂತ ನಮ್ಮ ಸಂಸ್ಕೃತಿಯನ್ನ ಬಿಂಬಿಸ್ತಕ್ಕಂತಹ ಒಂದು ಒಳ್ಳೆಯ ಪಥಸಂಚಲನದ ಥೀಮ್ ಇದೆ.
ಉದ್ಘೋಷಕರಲ್ಲಿ ಸಹಕರಿಸಬೇಕು.
ಸರ್, ಮೂವತ್ತು ಟೀಮ್ ಇರೋದು. ಈ ಸಂದರ್ಭದಲ್ಲಿ ಸಾಗಿ ಬರುತ್ತಿದ್ದಾರೆ ಕಲ್ಲು ಕಲ್ಲು ಈ ತಾಲೂಕಿನ ಕುಕ್ಕಂದೂರು. ಕಲ್ಲು ಕಲ್ಲುಗಳು ಕೂಡ ಇತಿಹಾಸದ ಕಥೆಗಳನ್ನ, ಶಾಸನದ ಪುಟಗಳನ್ನ ತೆರೆದಿಡಬಲ್ಲಂತಹ ವೈಭವದ ಮೇಲೆ ಪರಿಚಿತವಾಗಿರುವಂತಹ ಕುಕ್ಕಂದೂರು ಉಳುಮೆಯ ಬದುಕು, ಅಂದಿನ ಕಾಲದ ರೈತಾಪಿ ವರ್ಗ, ಗದ್ದೆ ಉಳುಮೆ, ಗ್ರಾಮೀಣ ಭೂಭಾಗದಲ್ಲಿ ಹುಟ್ಟಿ ಕಿತ್ತಳೆ ಹಣ್ಣನ್ನ ಮಾರಾಟ ಮಾಡಿ ತನ್ನ ಊರಿನ ವಿದ್ಯಾರ್ಥಿಗಳ ಜ್ಞಾನಾರ್ಜನೆ ಕಂಡ ಕನಸು. ಈ ದೇಶದ ಅಭಿವೃದ್ಧಿ ಆಗಬೇಕಾದರೆ ಮೊತ್ತ ಮೊದಲಿಗೆ ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿ ಆಗಬೇಕು ಎಂದು ಆ ಮಾತಿಗೆ ಒತ್ತನ್ನು ಕೊಟ್ಟು ಕರ್ನಾಟಕ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ ಎರಡು ಸಾವಿರದ
ವೇದಿಕೆ ಎಡಬದಿಯಲ್ಲಿ ದಯವಿಟ್ಟು ಸರಿದು ನಿಲ್ಲಲ್ಲಿ.
ಕರಾವಳಿಯ ಜನಪದ ಕ್ರೀಡೆ ಕಂಬಳ, ಕರಾವಳಿಯ ಕುಣಿತ ಹುಲಿವೇಷ, ಕೋಳಿ ಅಂಕ, ದೈವ ದೇವರುಗಳ ಆರಾಧನೆಯ ಕೋಲನರ್ತನ, ಕೃಷಿ ಕಾಯಕದ ಬದುಕಿನ ನಾರಿಯರು, ಬಲೆ ಬೀಸುವ ಮೀನುಗಾರ ಉಳಿವಿಗಾಗಿ ಹೋರಾಡಬಲ್ಲೆವು ಎಂಬ ನೆಲೆಯಲ್ಲಿ ಸೈನಿಕರ ಸಂಸ್ಕೃತಿಯ ವೇಷಭೂಷಣವನ್ನು ತೊಟ್ಟು ಸಾಗಿ ಬರುತ್ತಿರುವಂತಹ ನಮ್ಮ ಹೆಮ್ಮೆ ಮಾಲಕತ್ವದ ಕೋಣೆಗಳು ಇದೆಲ್ಲವನ್ನ ಗಮನಿಸಿಕೊಂಡು ಸಾಗಿ ಬರುತ್ತಿರುವಂತಹ ಕೆರಾಡಿ ಕಾಂತಾರ.
ನಮ್ಮ ಈ ಕಾರ್ಯಕ್ರಮಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ದಕ್ಷಿಣ ಕನ್ನಡ ಅವರಿಗೆ ಶಾಲನ್ನು ಹೊದಿಸಿ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ.
ಇದು ಸಾಗಿ ಬರುತ್ತಿದ್ದಾರೆ. ಗವಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಗಂಗೊಳ್ಳಿ ತಂಡ ವಂದನೆಯನ್ನು ಸಲ್ಲಿಸಿಕೊಂಡು ಸಾಗಿ ಬರುತ್ತಿದ್ದಾರೆ. ಗಂಗೊಳ್ಳಿ ಗಂಗೊಳ್ಳಿ ತಂಡವನ್ನ ಎದುರು ಭಾಗದಲ್ಲಿ ಕಳುಹಿಕೊಟ್ಟು ತದ ಬಳಿ ತೊಡಗಿಸಿಕೊಂಡಿರುವ ಸಾಲ್ಕೋ
ಪುತ್ತೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀಮತಿ ಶಕುಂತಲಾ ಶೆಟ್ಟಿ ಅವರು ಕೂಡ ಆಗಮಿಸಿ ನಮ್ಮನ್ನ ಸೇರಿಕೊಳ್ತಾ ಇದ್ದಾರೆ. ಅವರಿಗೆ ಕೂಡ ಅತಿಥಿ ಮಹಾಶಯರ ಸಂಗಮವಾಗ್ತಾ ಇದೆ ವೇದಿಕೆ.
ಹೊಂಡಾಡಿ ಮಂಡಾಡಿ ಹೊಂಡಾಡಿ ಮಂಡಾಡಿ ಬಂಧುಗಳ ಭೂಭಾಗ ಕಂಠದಲ್ಲಿ ಕಾಣುವ ಹಚ್ಚ ಹಸಿರಿನ ವೃಕ್ಷ ಸಂಕುಲಗಳ ನಾಡು, ಬೇಡಿ ಬಂದವರ ಪಾಲಿನ ನೆಮ್ಮದಿಯ ತಾಣ.
ಅದ್ದೂರಿಯಾದ ದ್ವಿತೀಯ ವರ್ಷದ Hombelaku ಸ್ಥಳೀಯಾಡಳಿತ ಸಂಭ್ರಮದ
ಗ್ರಾಮ ಪಂಚಾಯತ್ ತನ್ನ ವಂದನೆಯನ್ನ ಗ್ರಾಮೀಣಾಭಿವೃದ್ಧಿ ಸಚಿವರಿಗೆ ಸಲ್ಲಿಸಿಕೊಂಡು ಸಾಗಿ ಬರುತ್ತಿದ್ದಂತೆ.
ಅವರು ಈ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರ ಅಮೃತ ಹಸ್ತದ ಮೂಲಕ Karnataka.
ಹಾಗೂ ಕಡುಬಡವರ ಆರ್ಥಿಕಾಭಿವೃದ್ಧಿಗಾಗಿ ಹಲವು ರೀತಿಯ ಯೋಜನೆಗಳನ್ನು ರೂಪಿಸಿ ಯಶಸ್ಸು ಗಳಿಸಿಕೊಂಡಿದ್ದಾರೆ.
ಇವತ್ತು ಕ್ರೀಡಾೋತ್ಸವವನ್ನು ಮಾಡ್ತಾ ಇದ್ದೀರಾ, ಮತ್ತೆ ನಮ್ಮ ಸಂಸ್ಕೃತಿಯ ಆಚರಣೆ ಕೂಡ ತಾವು ಮಾಡ್ತಾ ಇದ್ದೀರಾ. ವಿಭಿನ್ನವಾಗಿದೆ. ನಿಜವಾಗ್ಲೂ ನಾನು ಇಷ್ಟು ದೊಡ್ಡ ಮಟ್ಟದಲ್ಲಿ ಇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಸರ್ ಇದು. ಇವತ್ತು ನೀವು ಕ್ರೀಡೆ ಅಥವಾ ಜಾನಪದ ಕಲೆ ಇರ್ಬೋದು, ಇದು ಬರೇ ನಾವು ರೆಕ್ರಿಯೇಷನ್ ಆಗಿ ಹವ್ಯಾಸ ಆಗಿ ಅಷ್ಟೇ ಅಲ್ಲ, ಇದರಿಂದ ದೈಹಿಕ ಮಾನಸಿಕ ಯೋಗಕ್ಷೇಮ ಸಿಗುತ್ತೆ. ಅದರಲ್ಲಿ ಯಾವುದೇ ಏನು ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಆದರೆ ಕ್ರೀಡೆಯಿಂದ ಕಲಿಯೋದು ಕೂಡ ಬಹಳಷ್ಟು ಇದೆ ನಮಗೆ. ಶಿಸ್ತಿರ್ಬೋದು, ಸಮಯದ ಪ್ರಜ್ಞೆ ಇರ್ಬೋದು, ಸಮಯದ ನಿರ್ವಹಣೆಯ ಪ್ರಜ್ಞೆ ಇರ್ಬೋದು, ತಂಡದ ಮನೋಭಾವ ಮತ್ತು ನಾಯಕತ್ವದ ಕೌಶಲ್ಯ ಇರ್ಬೋದು, ಯಶಸ್ಸು ಮತ್ತು ವೈಫಲ್ಯವನ್ನ ಯಾವ ರೀತಿ ನಾವು ಹ್ಯಾಂಡಲ್ ಮಾಡ್ಬೋದು, ಯಾವ ರೀತಿ ನಾವು ನಿಭಾಯಿಸ್ಬೋದು ಅಂತ ಕೂಡ ನಾವು ಕಲಿತೀವಿ. ಯಾಕಂದ್ರೆ ಇವೆಲ್ಲನೂ ಕೂಡ ಕಲಿಕೆ ಏನಿದೆ ನಮ್ಮ ಜೀವನದಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸ್ತದೆ. ಮುಖ್ಯವಾಗಿ ಇಲ್ಲಿ ನಾವು ಕಲ್ತಂತ ಏನು ಪಾಠಗಳಿವೆ ಅದು ನಾವು ಕೆಲಸದಲ್ಲಿ ಅಳವಡಿಸ್ಕೋಬೇಕು ಅಂತ ನಾನು ನಮ್ಮ ಮೆಂಬರ್ಸಿಗಿರ್ಬೋದು, ನಮ್ಮ ಅಧಿಕಾರಿಗಳಿಗಿರ್ಬೋದು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಎಸ್ಪೆಷಲಿ ಟೀಮ್ ಸ್ಪಿರಿಟು ಮತ್ತು handling of success and failure, ಇದು ಬಹಳ ಪ್ರಮುಖವಾದಂಥ ವಿಷಯಗಳಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಅದೇ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕೂಡ ಆ ಭ್ರಾತೃತ್ವದ ಮನೋಭಾವನೆಯಿಂದಾನೇ ಕೆಲಸ ಮಾಡ್ತಾ ಇರೋದು. ಇವತ್ತು ನಮ್ಮ ಸರ್ಕಾರದ ಯಾವುದೇ ನೀತಿ ನೀತಿ ಅಥವಾ ಯೋಜನೆಗಳು ತಗೊಂಡ್ರು ಕೂಡ ಆ ಯೋಜನೆಯಲ್ಲಿ ನೀವು ಕಾಣ್ಬೋದೇನಪ್ಪ ಅಂದ್ರೆ, ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೆ ನಾವು ಒಂದು ಸ್ವಾಭಿಮಾನದ ಬರ್ ಬದುಕನ್ನ ಕೊಟ್ಟು ಆತನಿಗೆ ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ ಸಿಗ್ಬೇಕಂದ್ಬಿಟ್ಟು ಅವರು ಸಮಾಜದ ಮುಖ್ಯ ವಾಹಿನಿಗೆ ತರ್ಬೇಕಂದ್ಬಿಟ್ಟೆ ನಾವು ಯೋಜನೆಗಳನ್ನ ನಾವು ರೂಪಿಸ್ತಾ ಇರೋದು. ನೀವು ಯಾವುದೇ ಯೋಜನೆಗಳು ತಗೊಳ್ಳಿ, ನಮ್ಮ ಉದ್ದೇಶ ಯಾವಾಗ್ಲೂ ಕೂಡ ಆರ್ಥಿಕ ಮತ್ತು ಸಾಮಾಜಿಕ ಸಮಾನತೆ ಮತ್ತು ಒಂದು ಸ್ವಾಭಿಮಾನದ ಬದುಕನ್ನು ಕೊಡುವ ನಿಟ್ಟಿನಲ್ಲಿ ಇರ್ತದೆ. ಉದಾಹರಣೆಗೆ ನಮ್ಮ ಉದ್ಯೋಗ ಖಾತ್ರಿ ಯೋಜನೆ ತಗೊಳ್ಳಿ. ಎರಡ್ ಸಾವಿರದ ಐದರಲ್ಲಿ ನಾವು ಜಾರಿಗೆ ತಂದಿದ್ದು, ಆಲ್ಮೋಸ್ಟ್ ಇಪ್ಪತ್ತು ವರ್ಷ ಆಗ್ತಾ ಇದೆ. ಬಹಳಷ್ಟು ಜನ ಈ ಯೋಜನೆಯನ್ನ ಬಹಳ ಹಗುರವಾಗಿ ತಗೋತಾರೆ. ಆದ್ರೆ ನೀವೇ ಯೋಚನೆ ಮಾಡಿ, ಇದೇ ವರ್ಷ ಉದ್ಯೋಗ ಖಾತ್ರಿನಲ್ಲಿ ನಮ್ಮ ಇಲಾಖೆಯಿಂದ ಹದಿಮೂರು ಕೋಟಿ ಮಾನವ ದಿನ ಸೃಷ್ಟಿ ಮಾಡುವ ಗುರಿಯನ್ನಿಟ್ಟಿದೆ. ಹದಿಮೂರು ಕೋ ಹದಿಮೂರು ಕೋಟಿ ಅಂದ್ರೆ ಎಷ್ಟು ಜನಕ್ಕೆ ಉಪಯೋಗ ಆಗ್ತಾ ಇದೆ ಇದು? ಇಲ್ಲಿ ತನಕ ನಲ್ವತ್ತೇಳು ಲಕ್ಷ ಜನ ಇದರ ಲಾಭ ತಗೊಂಡಿದ್ದಾರೆ. ನಲ್ವತ್ತೇಳು ಲಕ್ಷ ಜನ ಅಂದ್ರೆ ಎಷ್ಟು ಕುಟುಂಬಗಳು? ಇಪ್ಪತ್ತೇಳು ಲಕ್ಷ ಕುಟುಂಬಗಳಿಗೆ ಇವತ್ತು ಇದು ಆಸರೆ ಆಗಿದೆ. ಇವತ್ತು ಹೆಣ್ಮಕ್ಳು ಜ ಇನ್ನ ಹೆಚ್ಚು ರೀತಿಯಲ್ಲಿ ಅವರಿಗೆ ಉದ್ಯೋಗಕ್ಕೆ ಅವಕಾಶ ಕೊಡಬೇಕು ಅಂದ್ಬಿಟ್ಟು ನಮ್ಮ ಸರ್ಕಾರ ಬಂದ ಮೇಲೆ ಕೂಸಿನ ಮನೆ ಅಂದ್ಬಿಟ್ಟು ಒಂದು ವಿನೂತನವಾದಂತ ಯೋಜನೆ ಬಂದ ನಾವು ಪ್ರಾರಂಭ ಮಾಡಿದ್ವಿ. ಮೂರ್ ಸಾವಿರದ ಎಂಟುನೂರ ಅರವತ್ತೇಳು ಕೂಸಿನ ಮನೆಗಳು ಇವತ್ತು ನಮ್ಮ ರಾಜ್ಯಾದ್ಯಂತ ನಡೀತಾ ಇದೆ. ತಮ್ಗೆ ಆಶ್ಚರ್ಯ ಆಗ್ಬೋದು ಭಂಡಾರಿ ಸಾಹೇಬ್ರೆ, ಈ ಕೂಸಿನ ಮನೆಗಳಲ್ಲಿ ಎಷ್ಟು ಸಣ್ಣ ಮಕ್ಕಳು ನೋಂದಾಯಿಸಿಕೊಂಡಿದ್ದಾರೆ ಅಂದ್ರೆ ಸುಮಾರು ನಲ್ವತ್ತೇಳು ಸಾವಿರದ ಎಂಟುನೂರ ಎಂಬತ್ತೆಂಟು ಮಕ್ಕಳು, ಸುಮಾರು ಐವತ್ ಸಾವಿರ ಮಕ್ಕಳು ಇವತ್ತು ಕೂಸಿನ ಮನೆಗೆ ಹೋಗ್ತಾ ಇದ್ದಾರೆ. ಆ ಕೂಸಿನ ಪೋಷಣೆ ಆಗ್ತಾ ಇದೆ. ಅವರ ತಾಯಿ ಇವತ್ತು ಉದ್ಯೋಗ ಖಾತ್ರಿನಲ್ಲಿ ಕೆಲಸ ಮಾಡಿ ಸಹಭಾಗಿತ್ವದಲ್ಲಿ ಅವ್ರ ಮನೆ ನಡೆಸ್ತಾ ಇದ್ದಾರೆ.